ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ವಿಡಿಯೋದಲ್ಲಿ ಒಂದು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಅಂದರೆ ಆನೆಸ್ಟ್ ಆಗಿ ಒಂದು ಸಿನಿಮಾ ಬಗ್ಗೆ ರಿವ್ಯೂ ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಆ ಒಂದು ಸಿನಿಮಾದ ಹೆಸರು ರಾಯಲ್ ಅಂತ ಒಂದು ಕನ್ನಡ ಸಿನಿಮಾ. ಇತ್ತೀಚೆಗಷ್ಟೇ ಸಿಕ್ಕಾಪಟ್ಟೆ ಹೆಸರಾಗಿರ್ತಕ್ಕಂಥ ಸಿನಿಮಾ. ಮೊನ್ನೆ ಶುಕ್ರವಾರ ಅಷ್ಟೇ ರಿಲೀಸ್ ಆಗಿದೆ. ನನಗೆ ಆ್ಯಕ್ಚುಲಿ ಶನಿವಾರದಿಂದ ಸಾಕಷ್ಟು ಜನ ಮೆಸೇಜ್ ಹಾಕಿದ್ರಿ, ಸರ್ ರಾಯಲ್ ಸಿನಿಮಾಗೆ ಹೋಗ್ಬೇಕಂತಿದ್ದೀವಿ, ಆ ಸಿನಿಮಾದ ರಿವ್ಯೂ ಕೊಡ್ತೀರಾ, ಸಿನಿಮಾ ಏನಾದ್ರು ನೋಡಿದ್ದೀರಾ ಅಂತೇಳಿ. ಸೊ ಹಾಗಾಗಿ ನಾನು ಆ ಸಿನಿಮಾ ನೋಡಿರಲಿಲ್ಲ, ನಿಮಗೋಸ್ಕರ ರಿವ್ಯೂ ಕೊಡಬೇಕು ಅಂತಂದೇಳಿ ನಾನು ಆ್ಯಕ್ಚುಲಿ ಇವತ್ತಿನ ದಿನ ಸಿನಿಮಾ ನೋಡ್ಕೊಂಡು ಬಂದು ಈ ಒಂದು ರಿವ್ಯೂ ಕೊಡ್ತಾ ಇದ್ದೀನಿ. ಹಾಗಾಗಿ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಕನ್ನಡದ ಹೊಚ್ಚ ಹೊಸ ಸಿನಿಮಾ, ಇತ್ತೀಚೆಗೆ ಟ್ರೆಂಡಲ್ಲಿ ಇರ್ತಕ್ಕಂಥ ಒಂದು ಸಾಂಗ್, ಆ ಸಿನಿಮಾದ ಒಂದು ಸಾಂಗ್ ಲೈಲಾ ಲೈಲಾ ಅನ್ನೋ ಒಂದು ಸಾಂಗ್ ಕೂಡ ಆ ಸಿನಿಮಾದಿಂದ ಟ್ರೆಂಡ್ ಆಗಿದೆ. ಈ ಒಂದು ಸಿನಿಮಾದ ಡೈರೆಕ್ಟರ್ ಬಂದು, ನಿರ್ದೇಶಕರು ಬಂದು ನಮ್ಮ ದಿನಕರ್ ತೂಗುದೀಪ್ ಸರ್, ನಮ್ಮ ದರ್ಶನ್ ಸರ್ ಬ್ರದರ್, ಅದಾದಮೇಲೆ ತೂಗುದೀಪ್ ಶ್ರೀನಿವಾಸ್ ಅವರ ಮಗ. ಇದಕ್ಕೂ ಮುಂಚೆ ಸಾರಥಿ ಸಿನಿಮಾ ನೋಡಿದ್ದೀರಾ, ನವಗ್ರಹ ನೋಡಿದ್ದೀರಾ, ಆ ಸಿನಿಮಾಗಳ ಡೈರೆಕ್ಟರ್. ತುಂಬ ಜನಕ್ಕೆ ಅರ್ಥ ಆಗಲಿ ಅಂತ ನಾನು ಇಷ್ಟೊಂದು ಡೆಪ್ತಾಗಿ ಓಪನ್ ಆಗಿ ಹೇಳಿದೆ. ಅದಾದ ಮೇಲೆ ಇವರು ಮಾಡಿದಂಥ ಹಿಂದಿನ ಸಿನಿಮಾ ಲೈಫ್ ಜೊತೆ ಒಂದು ಸೆಲ್ಫಿ ಅಂತ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾ ನೋಡೋದಕ್ಕೆ ಒಂದೊಳ್ಳೆ ಕಂಟೆಂಟ್ ಇತ್ತು, ಒಂದೊಳ್ಳೆ ಬಾಂಡಿಂಗ್ಸ್, ಒಂದೊಳ್ಳೆ ರಿಲೇಷನ್ಶಿಪ್, ಸಂಬಂಧಗಳ ವ್ಯಾಲ್ಯೂ ತಿಳಿಸ್ಕೊಡೋವಂಥ ಸಿನಿಮಾ. ಬಟ್ ಜನಕ್ಕೆ ಇಷ್ಟ ಆಗಲಿಲ್ಲ, ಸೊ ಸಿನಿಮಾ ಸೋತೋಯ್ತು. ಬಟ್ ಟು ಬಿ ಫ್ರಾಂಕ್, ಅದು ಒಳ್ಳೆ ಸಿನಿಮಾ, ನಾನು ಆ ಸಿನಿಮಾ ನೋಡಿದ್ದೀನಿ, ಆ ಸಿನಿಮಾ ಬಗ್ಗೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಈಗ ಈ ಸಿನಿಮಾ ಬಗ್ಗೆ ಮಾತಾಡೋದಾದರೆ ಈ ಸಿನಿಮಾದಲ್ಲಿ ಯಾರೆಲ್ಲ ಇದ್ದಾರೆ? ಮೊದಲನೇದಾಗಿ ಈ ಸಿನಿಮಾದ ಡೈರೆಕ್ಟರ್ ಹೆಸರು ಹೇಳಿದೆ, ನಮ್ಮ ದಿನಕರ್ ತೂಗುದೀಪ್ ಸರ್ ಅಂತೇಳಿ. ಇನ್ನು ಹೀರೋ ಬಂದು ವಿರಾಟ್ ಅವರು, ಸಂಜನಾ ಅವರು ಹೀರೋಯಿನ್ ಆಗಿ. ಇನ್ನು ಮುಖ್ಯ ಪಾತ್ರಗಳಲ್ಲಿ ಸ್ವಲ್ಪ ಜನ ಇದ್ದಾರೆ, ನಾನು ನೆನಪಾದವ್ರನ್ನ ಹೇಳ್ತಾ ಇದ್ದೀನಿ. ಅಚ್ಯುತ್ ಸರ್ ಇದ್ದಾರೆ, ಮೇನ್ ರೋಲ್. ಸಿಕ್ಕಾಪಟ್ಟೆ ಎಕ್ಸೈಟ್ ಆಗ್ತೀರಾ ಅವರು ಪ್ರತಿ ಸಿನಿಮಾಗೂ ಈ ಸಿನಿಮಾಗೂ ಬೇರೆ ಥರನೇ ಒಂದು ಅಗ್ರೇಷನ್ ಕಾಣಿಸುತ್ತೆ ನಿಮಗೆ. ಅದಾದಮೇಲೆ ನಮ್ಮ ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ರಘು ಮುಖರ್ಜಿ ಅವರಿದ್ದಾರೆ, ಛಾಯಾ ಮೇಡಮ್ ಇದ್ದಾರೆ. ಅದಾದಮೇಲೆ ಶಾರ್ಟ್ ಫಿಲ್ಮ್ಗಳಲ್ಲಿ ಸ್ವಲ್ಪ ಇತ್ತೀಚೆಗಷ್ಟೇ ಹೆಸರು ಮಾಡಿದಂಥ ಒಬ್ಬರು ಕಾಮಿಡಿಯನ್ ನಟ, ಆ್ಯಕ್ಚುಲಿ ಅವ್ರ ಹೆಸರು ಗೌತಮ್ ಏನೋ ಅನ್ಕೊಂತೀನಿ, ಬಹುಶಃ ಅವ್ರ ಹೆಸರು ನೆನಪಿಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಗೌತಮ್ ಅಂತ ಅನ್ಸುತ್ತೆ, ಅವರು ಇದ್ದಾರೆ. ಇಷ್ಟು ಜನ ಇರ್ತಕ್ಕಂಥ ಮೇನ್ ಮುಖ್ಯ ಭೂಮಿಕೆಯಲ್ಲಿ ಇರ್ತಕ್ಕಂಥ ಇಷ್ಟು ಜನ ಇರ್ತಕ್ಕಂಥ ಒಂದು ಸಿನಿಮಾ. ಈ ಒಂದು ಸಿನಿಮಾ ಬಗ್ಗೆ ನಾವು ಶುರು ಮಾಡೋದಾದರೆ, ಸಿನಿಮಾದ ಟ್ರೈಲರಲ್ಲೇ ಹೇಳಿರೋ ರೀತಿ ಈ ಸಿನಿಮಾದ ಹೀರೋ ನಾಯಕನ ಹೆಸರು ಕೃಷ್ಣ ಅಂತ. ಈ ಕೃಷ್ಣ ಅನ್ನೋ ಹೀರೋ ಕ್ಯಾರೆಕ್ಟರ್ ಏನಿದೆ, ಈ ಒಂದು ಕ್ಯಾರೆಕ್ಟರ್ ಯಾವ ರೀತಿ ಅಂತಂದರೆ, ಎಲ್ಲರೂ ಲಾಯಲ್ ಆಗಿರೋಕ್ಕೆ ಇಷ್ಟಪಟ್ಟರೆ ಇವರು ರಾಯಲ್ ಆಗಿ ಬದುಕಬೇಕು ಅಂತ ಇಷ್ಟಪಡ್ತಾರೆ. ಅದನ್ನು ಟ್ರೈಲರಲ್ಲೇ ಸಿಕ್ಕಾಪಟ್ಟೆ ನೋಡಿರ್ತೀರ, ತುಂಬಾ ಇತ್ತೀಚೆಗಷ್ಟೇ ವೈರಲ್ ಆಯ್ತಾ ಒಂದು ಡೈಲಾಗ್. ಈಗ ಈ ಒಂದು ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ನಿಜ ಹೇಳಬೇಕು ಅಂತಂದರೆ, ನಮ್ಮ ಟ್ರೈಲರಲ್ಲಿ ಆಲ್ರೆಡಿ ರಿವೀಲ್ ಮಾಡಿದ್ದಾರೆ. ಈ ಒಂದು ಕ್ಯಾರೆಕ್ಟರ್ ಯಾವ ರೀತಿ ಅಂದರೆ ಮೋಸ ಮಾಡ್ಕೊಂಡು ಬದುಕೋ ಥರ ಇರುತ್ತೆ ಕ್ಯಾರೆಕ್ಟರ್. ಅಂದರೆ ಲೈಕ್ ಕಳ್ಳನ್ ಥರ, ಲೈಕ್ ಆ ಥರ ಮೋಸ ಮಾಡ್ಕೊಂಡು ತಿರುಗುವಂಥ ಕ್ಯಾರೆಕ್ಟರ್. ಬಟ್ it's okay, ಯಾರ ತಲೆ ಹೊಡೆದಾದ್ರೂ ಸರಿ, ಒಂದು ಲೈನಲ್ಲಿ ಹೇಳಬೇಕು ಅಂತಂದರೆ ಯಾರ ತಲೆ ಹೊಡೆದಾದ್ರೂ ಸರಿ ನಾನು ಚೆನ್ನಾಗಿ ಬದುಕಬೇಕು, ನಾನು ರಾಯಲಾಗಿ ಬದುಕಬೇಕು, ನಾನು ದುಡ್ಡು ಮಾಡ್ಕೊಂಡು ಸರಿಯಾಗಿರಬೇಕು, ನಾನು ಸಖತ್ತಾಗಿ ಓಡಾಡಬೇಕು, ನಾನು ಐಷಾರಾಮಿ ಜೀವನ ಮಾಡಬೇಕು. ಇದು ಹೀರೋ ಕ್ಯಾರೆಕ್ಟರ್. ಇದಕ್ಕೆ ಆಪೋಸಿಟ್ ಆಗಿ ಹೀರೋಯಿನ್ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ಅಂತ ನಾವು ಪ್ರತಿ ಸಿನಿಮಾಗಳಲ್ಲಿ ನೋಡಿರ್ತೀವಿ, ಅದೇ ರೀತಿ ಆಪೋಸಿಟ್ ಹೀರೋಯಿನ್ ಕ್ಯಾರೆಕ್ಟರ್ ಇರುತ್ತೆ. ಈ ಸಿನಿಮಾದಲ್ಲಿ ನನ್ನ ಪ್ರಕಾರ ನೆಗೆಟಿವ್ ಅಂತ ಹೇಳೋದಾದ್ರೆ ಎರಡಿದೆ, ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಮೊದಲು ಪಾಸಿಟಿವ್ ಆಗಿ ನಾವು ಸಿನಿಮಾ ಬಗ್ಗೆ ಮಾತಾಡೋಣ. ಸಿನಿಮಾದ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದಾದ್ರೆ ಈ ಒಂದು ಸಿನಿಮಾ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಎಮೋಷನ್ಸ್, ಆಮೇಲೆ ಒಂದು ಒಳ್ಳೆ ಫ್ಯಾಮಿಲಿ ಅಂಡರ್ಸ್ಟ್ಯಾಂಡಿಂಗ್, ತಾಯಿ ಮಗ, ಆಮೇಲೆ ಚೈಲ್ಡ್ಹುಡ್ ಒಂದು ಸ್ಟೋರಿ ಬರುತ್ತೆ. ನಿಜವಾಗ್ಲೂ ನನಗೆ ಆ ಒಂದು ಸ್ಟೋರಿ ಬಂದಾಗ ಒಂಥರ ನನ್ನ ಒಂದು ಚೈಲ್ಡ್ಹುಡ್ ನೆನಪಾಯಿತು ನನಗೆ. ತಾಯಿ ಮಗ ಒಂದು ಬಾಂಡಿಂಗ್ಸ್ ಅವೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾದಮೇಲೆ ಅಚ್ಯುತ್ ಸರ್ ಮತ್ತು ಛಾಯಾ ಮೇಡಮ್ ಇವರಿಬ್ಬರ performance next level. Achyuth sir ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಸಿನಿಮಾಗಳಲ್ಲೆಲ್ಲ ಪ್ರೂವ್ ಮಾಡ್ಕೊಂಡಿದ್ದಾರೆ. ಮತ್ತು ರಾಜ್ಕುಮಾರ ಸಿನಿಮಾ, ಆಮೇಲೆ ಯುವರತ್ನ, ಇಲ್ಲೆಲ್ಲ ಅವರ ಮೇನ್ ಮೇನ್ ಸಿನಿಮಾಗಳಿದೆ ಸಿಕ್ಕಾಪಟ್ಟೆ. ಉಳಿದವರು ಕಂಡಂತೆ ಅಲ್ಲೆಲ್ಲ ನೀವು ನೋಡಿದ್ದೀರಾ. ಅವ್ರ ಬಗ್ಗೆ ನಾವು ಸಖತ್ತಾಗಿ ಮಾಡಿದ್ರು ಅಂತ ಹೇಳಿದ್ರೆ ಅದು ಚೆನ್ನಾಗಿರಲ್ಲ, ಯಾಕಂದರೆ is the one of legend in this generation. So ಹಾಗಾಗಿ ಇನ್ನು ಛಾಯಾ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರನ್ನ ಭೈರತಿ ರಣಗಲ್ ಸಿನಿಮಾದಲ್ಲಿ ನೋಡಿದ್ದೆ, ಅದಕ್ಕೂ ಮುಂಚೆ ಮಫ್ತಿಲ್ ನೋಡಿದ್ದೆ. ಮಫ್ತಿಲಿ ಅವರು ರೀಬ್ಯಾಕ್ ಆಗಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಆಮೇಲೆ ಭೈರತಿ ರಣಗಲ್ಲಲ್ಲಿ ಅವರ ಅಣ್ಣ ತಂಗಿ ಒಂದು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇಲ್ಲಿ ಅವರ ಒಂದು ರೋಲ್ ನನಗೆ ತುಂಬಾ ಎಮೋಷನ್, ಒಂಥರ ಒಂದೊಂದು ಸೀನ್ಗಳಲ್ಲಿ ಒಂದೊಂದು ಸಲ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ, ಆ ಥರದೊಂದು ಎಮೋಷನ್ಸ್. ಬಹುಶಃ ನನಗೆ ದಿನಕರ್ ಸರ್ ಡೈರೆಕ್ಷನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕೆ ಅಂತಂದರೆ ಅವ್ರು ಮಾಡಿದಂಥ ಹಿಂದಿನ ಸಿನಿಮಾಗಳು ನನಗೆ ಅವ್ರ ಸಿನಿಮಾಗಳ ಯಾವುದು ಕೂಡ ಈ ಒಂದು ಸಿನಿಮಾ ಇಷ್ಟ ಆಗಲಿಲ್ಲ ಅನ್ನೋ ಥರ ಯಾವುದೂ ಇಲ್ಲ, ಎಲ್ಲ ಒಳ್ಳೆ ಸಿನಿಮಾಗಳನ್ನೇ ಮಾಡಿದರು. ಅದಾದಮೇಲೆ ಈ ಸಿನಿಮಾ ಹೀರೋಯಿನ್ಗೆ ಲವ್ ಆಗುತ್ತೆ. ಈ ಸಿನಿಮಾದ ಲವ್ ಸ್ಟೋರಿ ಬಗ್ಗೆ ಮಾತಾಡು ಅಂತ ಹೇಳೋದಾದರೆ ಈ ಸಿನಿಮಾದ ಲವ್ ಸ್ಟೋರಿ ಬಂದು ಹೊಸ್ದಾಗಂತ ಏನಿಲ್ಲ, ರೆಗ್ಯುಲರ್ ಪ್ಯಾಟರ್ನೇ ಲವ್ ಸ್ಟೋರಿ. ಆ್ಯಕ್ಚುಲಿ ನಾವು ಇದಕ್ಕೆ ಮುಂಚೆ ಏನೇ ನೋಡಿರ್ತೀವೋ ಅದೇ ರೀತಿ ಹುಡುಗ ಹುಡುಗಿ ಲವ್ ಸ್ಟೋರಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಡೆಯುತ್ತೆ. ಅದಾದಮೇಲೆ ಹುಡುಗ ಹುಡುಗಿಗೋಸ್ಕರ ಏನೇನೆಲ್ಲ ಮಾಡೋಕೆ ಹೋಗ್ತಾನೆ, ಅದರಿಂದ ಏನೇನೆಲ್ಲ ಎಡವಟ್ ಆಗುತ್ತೆ, ಅದಾದಮೇಲೆ ಇವರಿಬ್ಬರ ಮಧ್ಯೆ ಜಗಳ ಆಗೋದು, ಇವೆಲ್ಲ ಕಾಮನ್ ಲವ್ ಸ್ಟೋರಿಗಳಲ್ಲಿ ನೋಡಿರ್ತೀರ. ಬಟ್ ಆದರೆ ಈ ಸಿನಿಮಾದಲ್ಲಿ ಈ ಒಂದು ಲವ್ ಸ್ಟೋರಿನ ನಾವು ನೋಡಬೇಕಾದ್ರೆ ಒಂದು ಫ್ರೆಶ್ನೆಸ್ ಕಾಣಿಸುತ್ತೆ. ಎವರಿ ಸೀನ್ಗಳಲ್ಲಿ ಒಂದು ಫ್ರೆಶ್ನೆಸ್ ಕಾಣಿಸುತ್ತೆ. ಆಮೇಲೆ ಹೀರೋ ಆ್ಯಟಿಟ್ಯೂಡ್, ಆಮೇಲೆ ಅವರ ಒಂದು ಡಾನ್ಸ್, ಮತ್ತು ಫೈಟ್ಸ್ಗಳಲ್ಲಿ ಅವರ ಒಂದು ಎನರ್ಜಿ, ಅವರ ಒಂದು ಎಫರ್ಟ್ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ, ಬಟ್ ಇಷ್ಟೊಂದು ಟೈಮ್ ತೊಗೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸ್ತು. ಬಟ್ ಟೈಮು ತೊಗೊಂಡು ಮಾಡಿದಂಥ ಸಿನಿಮಾ ಅಲ್ಲ ಇದು, ಹೌದು. ಬಟ್ ಏನೋ ಸಮ್ ಕಾರಣಗಳಿಂದ ಡಿಲೇ ಆಗಿರುತ್ತೆ ಅಂತ ಅನ್ಕೊತೀನಿ, ಅಥವಾ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಬಂತು ಇತ್ತೀಚೆಗೆ, ಸೊ ಹಾಗಾಗಿ ಏನಾದರೂ ಸ್ವಲ್ಪ ಡಿಲೇ ಆಯಿತು ಅನ್ಕೊತೀನಿ. ಬಟ್ ಡಿಲೇ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ನಾವು ನೋಡಬೇಕಾ ಬೇಡವಾ ಅಂತ ನೀವು ಕೇಳೋದಾದರೆ ನಿಜವಾಗ್ಲೂ ಫ್ಯಾಮಿಲಿ ಜೊತೆ ಹೋಗಿ ನೀವು ಕೂತ್ಕೊಂಡು ನೋಡೋವಂಥ ಸಿನಿಮಾ, ಅದರಲ್ಲಿ ಬೇರೆ ಯಾವುದೇ ಥರ ಡೌಟ್ ಇಲ್ಲ. ರಘು ಮುಖರ್ಜಿ ಅವರು ನಿಜವಾಗ್ಲೂ ಒಂದು ಒಳ್ಳೆ ಖಳನಾಯಕ. ಈ ಒಂದು ಸಿನಿಮಾದಲ್ಲಿ ನೀವು ನೋಡಿದ್ರೆ ಇಲ್ಲಿವರೆಗೂ ಮಾಡಿದಂಥ ರಘು ಮುಖರ್ಜಿ ಅವರ ಇವರು ಅಂತ ಕೇಳ್ತೀರಾ, ಯಾಕಂದ್ರೆ ಅಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಾರೆ. ಇದಕ್ಕೂ ಮುಂಚೆ ನಾವು ತುಂಬ ಸಿನಿಮಾಗಳನ್ನ ನೋಡಿದ್ದೀವಿ. ನಾವು ಇದಕ್ಕೂ ಮುಂಚೆ ಅವ್ರು ಮಾಡಿದಂಥ ಸಿನಿಮಾಗಳಲ್ಲಿ ನನಗೆ ಜೆಸ್ಸಿ ಸಿನಿಮಾ ತುಂಬ ಇಷ್ಟ ಆಗಿತ್ತು. ಅಲ್ಲಿ ಒಂದು ಪಾಸಿಟಿವ್ ರೋಲ್ ಪ್ಲೇ ಮಾಡಿದ್ರು, ಇಲ್ಲಿ ಒಂದು ನೆಗೆಟಿವ್ ರೋಲ್ ಪ್ಲೇ ಮಾಡಿದ್ದಾರೆ. ಈ ಒಂದು ರೋಲ್ ನನಗನ್ನಿಸ್ದಾಗೆ ಬಹುಶಃ ಇವ್ರಿಗೆ ಯಾಕೆ ಕೊಟ್ಟರು ಅಂತ ಅನ್ಕೊಂಡೆ ನಾನು ಸಿನಿಮಾ ಶುರುವಾದಾಗ. ಬಟ್ ಆ ಸಿನಿಮಾ ಫಿನಿಶ್ ಆಗುವಂಥ ಟೈಮಲ್ಲಿ ಕರೆಕ್ಟಾಗಿರೋ ಪರ್ಸನ್ಗೆ ಹುಡುಕಿ ಕೊಟ್ಟಿದ್ದಾರೆ ಈ ಕ್ಯಾರೆಕ್ಟರ್ ಅಂತ ಅನ್ಸ್ಬಿಡ್ತು ನನಗೆ. ನಿಜವಾಗ್ಲೂ ಪರ್ಫೆಕ್ಟ್ ಸೂಟ್ ಆಗಿದೆ. ಅವ್ರು ಅಷ್ಟೇ ಇನ್ವಾಲ್ವ್ ಆಗಿ ಆ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ನೆಗೆಟಿವ್ ರೋಲ್ ಆದರೂ ಕೂಡ ನನಗೆ ಈ ಒಂದು ಸಿನಿಮಾ ನೋಡಿದ್ಮೇಲೆ, ಇವರ ಒಂದು Raghu Mukherjee ಸರ್ ಆ್ಯಕ್ಟ್ ಎಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದೇನು ಅಂತಂದರೆ, ನೆಕ್ಸ್ಟ್ ಸಿನಿಮಾಗಳಲ್ಲಿ, ಕಮಿಂಗ್ ಸಿನಿಮಾಗಳಲ್ಲಿ ಬಹುಶಃ ಮತ್ತೆ ಇವರಿಗೆ ಇದೇ ಥರದ ರೋಲ್ಗಳು, ಇದೇ ಥರದ ನೆಗೆಟಿವ್ ರೋಲ್ಗಳು ಬರುವಂಥ ಚಾನ್ಸ್ ಸಿಕ್ಕಾಪಟ್ಟೆ ಇದೆ. ಯಾಕಂದರೆ ಅಷ್ಟೊಂದು ಚಾಲೆಂಜಿಂಗ್ ಆಗಿದೆ ಅವರ ಒಂದು ಒಂದು ಅಂದರೆ ಸಮ್ಟೈಮ್ಸ್ ಸೆಟಲ್ಡ್ ಅನ್ಸ್ಬೋದು, ಬಟ್ ಅದಕ್ಕೆ ಬೀಜ ಮ್ಯಾಚ್ ಆಗಿ ಒಂದು ನೆಕ್ಸ್ಟ್ ಲೆವೆಲ್ ಫೀಲ್ ಕೊಡುತ್ತೆ ನೋಡೋವಂಥ ಆಡಿಯನ್ಸ್ಗೆ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದರೆ, ನಮ್ಮ ಚರಣ್ ರಾಜ್ ಸರ್ ಅನ್ಕೊಂತೀನಿ ಮ್ಯೂಸಿಕ್ಕು. ಅವರ ಹಿಂದಿನ ಮ್ಯೂಸಿಕ್ಗಳನ್ನೆಲ್ಲ ನಾವು ಕೇಳಿದ್ದೀವಿ, ತುಂಬಾ ಕುಣಿಸ್ದಂಥ ಮ್ಯೂಸಿಕ್ಗಳಿದೆ. ಬಟ್ ಈ ಸಿನಿಮಾದಲ್ಲಿ ನನಗೆ ಪರ್ಟಿಕ್ಯುಲರ್ಲಿ ಒಂದು ಸಾಂಗ್ ಇಷ್ಟ ಆಯಿತು. ಅದಾದಮೇಲೆ ಒಂದು ಫೀಲಿಂಗ್ ಒಂದು ಬರುತ್ತೆ, ಒಂದು ಆ ಒಂದು ಸೆಂಟಿಮೆಂಟಲ್ ಒಂದು ಟ್ಯೂನ್ ಬರುತ್ತೆ, ಒಂದು BGM ಥರ ಒಂದು ಹೋಗುತ್ತೆ. ಅದು ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಕಾಡ್ತಾ ಇತ್ತು. ನನಗೆ ಹೊರಗಡೆ ಬಂದಾಗಲೂ ಅದೊಂದು ಟ್ಯೂನ್ ಇದೆ, ಆ ಒಂದು ಟ್ಯೂನ್ ತುಂಬ ಕಾಡ್ತಾ ಇತ್ತು BGM. ಅದನ್ನು ಹೊರತುಪಡಿಸಿ ಸಾಂಗ್ ಅಂತ ಹೇಳೋದಾದರೆ ಒಂದು ಸಾಂಗ್ ಇಷ್ಟ ಆಯಿತು. ಮ್ಯೂಸಿಕ್ ವಿಚಾರದಲ್ಲಿ ಇನ್ನು ಸ್ವಲ್ಪ ಬೇಕಿತ್ತು ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ಸಾರಥಿ ಸಿನಿಮಾದಲ್ಲಿ, ನವಗ್ರಹ ಸಿನಿಮಾಗಳಲ್ಲಿ ನಮ್ಮ ದಿನಕರ್ ಸರ್ ಮಾಡಿದಂಥ ಸಾಂಗ್ ನೆಕ್ಸ್ಟ್ ಲೆವೆಲಲ್ಲಿ ಕ್ರೇಜ್ ಮುಟ್ಟಿಸಿದಂಥ ಸಾಂಗ್ಸ್, ಒಳ್ಳೆ ಹೈಪ್, ಒಳ್ಳೆ ಟ್ರೆಂಡ್ ಆಗಿದ್ದಂಥ ಸಾಂಗ್ಸ್. ಸೊ ಹಾಗಾಗಿ ಇನ್ನೂ ಸ್ವಲ್ಪ ವರ್ಕ್ ಮಾಡ್ಬೋದಾಗಿತ್ತು ಮ್ಯೂಸಿಕ್ಕಲ್ಲಿ ಅಂತ ಅನ್ನಿಸ್ತು. ಗೊತ್ತಿಲ್ಲ, ಬಹುಶಃ ಇದು ನನ್ನ ಒಂದು ಒಪಿನಿಯನ್ ಆಗಿರ್ಬೋದು. ನಿಮಗೆ ಬೇರೆ ಯಾರಾದರೂ ನೋಡಿದರೆ ನಿಮ್ಗೆ ಏನನ್ಸುತ್ತೆ ಈ ಸಿನಿಮಾದ ಮ್ಯೂಸಿಕ್ ಬಗ್ಗೆ ನನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನು ಕೊನೆಯದಾಗಿ ಓವರ್ ಆಲ್ ನನ್ನ ಸಿನಿಮಾ ಬಗ್ಗೆ ಏನಾದರೂ ಹೇಳೋದಾದರೆ, ಕತೆ ಬಿಟ್ಕೊಡಂಗಿಲ್ಲ, ಅದಕ್ಕೋಸ್ಕರ ನಾನು ಕತೆ ಹೇಳ್ತಾ ಇಲ್ಲ. ಬಟ್ ನೀವು ನೋಡೋದಕ್ಕೆ ಏನೇನು ಮೇನ್ ಪಾಯಿಂಟ್ಸ್ ಹೇಳ್ಬೋದು, ಯಾರ್ಯಾರು ಯಾವ್ಯಾವ ರೀತಿ ಆ್ಯಕ್ಟ್ ಮಾಡಿದ್ದಾರೆ, ಸೂಟೆಬಲ್ಲ, ನಾನ್ ಸೂಟೆಬಲ್ಲ, ಅಥವಾ ಯಾರಾದರೂ ಸೆಟಲ್ಡಾ, ಅಥವಾ ಯಾರಾದರೂ ಓವರಾ, ಇದನ್ನು ನಾನು ಹೇಳಬಲ್ಲೆ. ಎಲ್ಲೂ ಕೂಡ ಓವರ್ ಅಂತ ಅನ್ಸಲ್ಲ. ಅಷ್ಟೊಂದು ಸೆಟಲ್ಡ್ ಆಗಿ, ತುಂಬ ಕಾಮ್ ಆಗಿ, ಅಷ್ಟೊಂದು ಹೊಂದ್ಕೊಂಡು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ. ಈ ಸಿನಿಮಾದ ಓವರ್ ಆಲ್ ರಿಸಲ್ಟ್ ನಾನು ಹೇಳೋದಾದರೆ, ನಾನು ಇವಾಗ ಬುಕ್ ಮೈ ಶೋ ಅಲ್ಲಿ ಕೂಡ ಚೆಕ್ ಮಾಡಿದೆ, 8.5 ಇದೆ 10ಗೆ, 10 ಔಟ್ ಆಫ್ 10ಗೆ 8.5 ಇದೆ. ಇನ್ನು IMDb ratings ಕೇಳೋದಾದರೆ 7 ಎಬೋ ಇದೆ. ಆ್ಯಕ್ಚುಲಿ 7.7 ನಾನು ಅನ್ಕೊಂತೀನಿ, 7.7 IMDb ratings ಇದೆ. ಸೊ ಇಷ್ಟೊಂದು ರೇಟಿಂಗ್ಸ್ ಇದೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಈ ಒಂದು ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ಪ್ಲಸ್ ಈ ಸಿನಿಮಾಗೆ ಯಾಕೆ ಗುರು ನಾವು ಹೋಗ್ಬೇಕು ಅನ್ನೋದಾದರೆ, ದಿನಕರ್ ಸರ್ ಡೈರೆಕ್ಷನ್ನು, ಅದಕ್ಕೋಸ್ಕರ ಹೋಗಲೇಬೇಕು. ಯಾಕೆ ಅಂದರೆ ಅವರಲ್ಲೊಂದು ಹೊಸ್ತನ ಇರುತ್ತೆ. ಹಳೆ ಸ್ಟೋರಿಗಳೇ ಆದರೂ ಕೂಡ ಒಂದು ಮಸಾಲೆ ಹೊಸ್ತಾಗಿ ಹಾಕೋದು, ಸ್ಕ್ರೀನ್ ಪ್ಲೇ ಹೊಸ್ದಾಗಿ ತೋರಿಸೋದು, ಈ ಒಂದು ಚಾಲಾಕಿತನ ಬೇಕು. ಸೊ ಆ ಒಂದು ಚಾಲಾಕಿತನದಲ್ಲಿ ನಮ್ಮ ಡೈರೆಕ್ಟರ್ ಸರ್ ಗೆದ್ದಿದ್ದಾರೆ ಅಂತ ಅನ್ಸುತ್ತೆ. ನಾನು ಇವಾಗ ಹೇಳಿದೆ, ಲವ್ ಸ್ಟೋರಿ, ಹಳೆ ಲವ್ ಸ್ಟೋರಿ, ನಾವು ಮುಂಚೆ ನೋಡಿರೋ ಲವ್ ಸ್ಟೋರಿ ಇದ್ರೂ ಕೂಡ ಎವ್ರಿ ಸೀನ್ಸ್ ಫ್ರೆಶ್ ಆಗಿ ಕಾಣಿಸುತ್ತೆ ಅಂತ. ಆ ಒಂದು ಶೈಲಿ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಅದಕ್ಕೋಸ್ಕರ ಸಿನಿಮಾ ನೋಡಲೇಬೇಕು. ಇನ್ನು ಮನೆ ಮಂದಿ ಎಲ್ಲ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಬೋದು, ಎಲ್ಲಿ ಕೂಡ ಒಂದು ವಲ್ಗರ್ ಆಕ್ಟಿವಿಟೀಸ್ ಅಂತೆಲ್ಲ. ಈಗ ಪ್ರೆಸೆಂಟ್ ಟ್ರೆಂಡಲ್ಲಿ ಮನೆ ಮಂದಿ ಎಲ್ಲ ಹೋಗಿ ಕುಟುಂಬ ಸಮೇತರಾಗಿ ನೋಡೋವಂಥ ಸಿನಿಮಾ ಅಂದರೆ ರಾಯಲ್ ಸಿನಿಮಾನ ಅಂತ ಕೇಳಿದ್ರೆ ಆರಾಮಾಗಿ ಹೋಗಿ ಕೂತ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ನೋಡ್ಬೋದು ಅಂತ ನಾನು ಹೇಳ್ತೀನಿ.
ಈ ಸಿನಿಮಾದ ಬಗ್ಗೆ ಒಂದು ಎರಡು ನೆಗೆಟಿವ್ ಇದೆ ಅಂತ ಹೇಳಿದೆ, ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ಆ ಎರಡು ನೆಗೆಟಿವ್ ಏನಪ್ಪ ಅಂತಂದರೆ, ಮೊದಲನೇದಾಗಿ ನಮ್ಮ ವಿರಾಟ್ ಅವರ ಎಕ್ಸ್ಪ್ರೆಷನ್ ಒಂದು ಮ್ಯಾಕ್ಸಿಮಮ್ ಕ್ಯಾರಿ ಮಾಡಿದ್ರು. ಈ ರೀತಿ ಏನೋ ಒಂದು ಎಕ್ಸ್ಪ್ರೆಷನ್ ಇದೆ, ಅದು ಸ್ವಲ್ಪ ಸಮ್ ಟೈಮ್ಸ್ ಓವರ್ ಅಂತ ಅನಿಸ್ತಷ್ಟೇ. ಅವರ ಒಂದು ಪರ್ಫಾರ್ಮೆನ್ಸಲ್ಲಿ, ನಾನು ಸಿನಿಮಾ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ಅವರನ್ನು ಹೊರತುಪಡಿಸಿ ಅವರ ಹಾರ್ಡ್ ವರ್ಕ್, ಅವರ ಪರಿಶ್ರಮ ಅದು ನೆಕ್ಸ್ಟ್ ಲೆವೆಲಲ್ಲಿದೆ. ಅದೊಂದು ಎಕ್ಸ್ಪ್ರೆಷನ್ ಯಾಕೋ ಅದು ಲಿಟ್ಲ್ ಬಿಟ್ ಆಗಿದ್ರೆ ಓಕೆ, ಮ್ಯಾಕ್ಸಿಮಮ್ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಅದು ಆ್ಯಟಿಟ್ಯೂಡ್ ಅಂತ ತೋರ್ಸೋದು ಓಕೆ, ಬಟ್ ಅದೊಂದು ಸ್ವಲ್ಪ ಇದಾಯಿತು ಅಂತ ಅನ್ಕೊತೀನಿ. ಅದೊಂದು ನನ್ನ ಕಡೆಯಿಂದ ಒಂದು ನೆಗೆಟಿವ್. ಇನ್ನೊಂದು ಎರಡನೇ ನೆಗೆಟಿವ್ ಬಗ್ಗೆ ಮಾತಾಡೋದಾದರೆ, ನಾನು ಆಲ್ರೆಡಿ ಮ್ಯೂಸಿಕ್ ಬಗ್ಗೆ ನಾನು ಹೇಳಿದೆ, <clears throat> music ಒಂದಿದೆ. ಇನ್ನು ಮೂರನೇ ವಿಷಯ ಏನಪ್ಪ ಅಂತಂದರೆ, ಮೇಯ್ನ್ ಇಂಪಾರ್ಟೆಂಟ್, ಈಗ ಪ್ರೆಸೆಂಟ್ ಜನ್ರೇಷನ್ ಏನು ನಡೀತಾ ಇದೆ ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ನಡೀತಾ ಇದೆ. ಈ ಸಿನಿಮಾ ಯಾವ ರೀತಿ ಆಗುತ್ತೆ ಅಂದರೆ, ಇದು ಕಮರ್ಷಿಯಲ್ ಸಿನಿಮಾ ಒಂದು ಗ್ರೂಪ್ಗೆ ಇದು ಸೇರುತ್ತೆ. ಕಮರ್ಷಿಯಲ್ ಸಿನಿಮಾ ಒಂದು ಟ್ರೆಂಡ್ ಯಾವ ರೀತಿ ಯಾವಾಗಿತ್ತು ಅಂತಂದರೆ, ಒಂದು 10 ವರ್ಷದ ಹಿಂದೆ ಕಮರ್ಷಿಯಲ್ ಸಿನಿಮಾದ ಟ್ರೆಂಡ್ಗಳಿತ್ತು. ಒಂದು 10-15 ವರ್ಷದ ಕೆಳಗಡೆ ಕಮರ್ಷಿಯಲ್ ಸಿನಿಮಾದ ಒಂದು ಟ್ರೆಂಡ್ ನಡೀತಾ ಇತ್ತು. ಆ ಟೈಮಲ್ಲಿ ಈ ಸಿನಿಮಾ ಬಂದಿದ್ದಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗಾಗಲೇ ಆಲ್ರೆಡಿ ಬ್ಲಾಕ್ ಬಸ್ಟರ್ನ ಒಂದು ಸೌಂಡ್ ಕೇಳಿಸ್ತಾ ಇತ್ತು. ಬಟ್ ಆ ಸೌಂಡ್ ಇವಾಗಲೂ ಕೇಳಿಸ್ತಾ ಇತ್ತೇನೋ, ಮ್ಯೂಸಿಕ್ ಇನ್ನೂ ಸ್ವಲ್ಪ, ಅದೇ ಹೇಳಿದೆ, ಮ್ಯೂಸಿಕ್ ಸ್ವಲ್ಪ ವರ್ಕ್ ಮಾಡಬೇಕಾಗಿತ್ತು ಅಂತ ಅನಿಸ್ತು. ಮ್ಯೂಸಿಕ್ ವೈಸ್ ಇನ್ನೊಂದು ಸ್ವಲ್ಪ ವರ್ಕ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಸೌಂಡ್ ಮಾಡ್ತಾ ಇತ್ತು ಅಂತ. ಈ ಸಿನಿಮಾ ಬಹುಶಃ ನನ್ನ ಪ್ರಕಾರ ನಿಜವಾಗ್ಲೂ ಹಿಟ್ಟೆ. ಇದಕ್ಕೂ ಇಟ್ಟು ಏನಾದರೂ ಎಕ್ಸ್ಪೆಕ್ಟ್ ಮಾಡಿದಿದ್ರೆ ಅದು ನಿಜವಾಗ್ಲೂ ಈಗ ಪ್ರೆಸೆಂಟ್ ಜನ್ರೇಷನ್ ಅವರ ಒಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಹೋಗಿಲ್ಲ ಅಂತ ಏನು ಹೇಳ್ತಾ ಇಲ್ಲ ನಾನು. ಡೆಫಿನೆಟ್ಲಿ ಈ ಸಿನಿಮಾ ಇಟ್ಟೆ, ಬ್ಲಾಕ್ ಬಾಸ್ಟರ್ ಸಿನಿಮಾ ಅಂತಲೇ ಹೇಳ್ಬೋದು. ಆದರೆ ಒಂದು 10 ವರ್ಷದ ಕೆಳಗಡೆ ಬಂದಿದ್ರೆ ಇದು ವೆರಿ ಗುಡ್ ಫಿಲ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ಕಂಟೆಂಟ್ ಸಿನಿಮಾ ಟ್ರೆಂಡ್ ನಡೀತಾ ಇದೆ. ಇದು commercial cinema, complete commercial cinema. ಆರಾಮಾಗಿ ಮನೆ ಮಂದಿ ಎಲ್ಲ ಹೋಗಿ ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದೆ. ಓವರ್ ಆಲ್ ರಿಸಲ್ಟ್ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ. ನನಗಿಂತ ಮುಂಚೆ ಯಾರಾದರೂ ಸಿನಿಮಾ ನೋಡಿದರೆ ಅವರು ನಿಮ್ಮ ಒಪಿನಿಯನ್, ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಇದು ಬರೀ ನನ್ನ ಅನಿಸಿಕೆ. ನೀವೆಲ್ಲರೂ ಸೇರಿ, ನೀವೆಲ್ಲ ಸಿನಿಮಾ ನೋಡಿರೋ ಎಲ್ಲರೂ ಕಮೆಂಟ್ ಹಾಕೋದ್ರಿಂದ ನೆಕ್ಸ್ಟು ಆ ಸಿನಿಮಾಗೆ ಹೋಗೋರಿಗೆ ಹೆಲ್ಪ್ ಆಗುತ್ತೆ, ಹೋಗ್ಬೇಕಾ ಬೇಡವಾ ಅಂತಂದೇಳಿ. ಯಾಕಂದರೆ ಕೆಲವರು ಬಡವರು ಕೂಡ ಸಿನಿಮಾ ಹೋಗೋಕ್ಕೆ 50-100 ಖರ್ಚು ಮಾಡಿಕೊಂಡು ಒಂದೆರಡು ಗಂಟೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತಿರ್ತಾರೆ. ಸೊ ಹಾಗಾಗಿ ಅವರೆಲ್ಲರಿಗೋಸ್ಕರ ನಾನು ಈ ಒಂದು ರಿವ್ಯೂನ ಶುರು ಮಾಡಿದೆ. ಸಿನಿಮಾ ನನ್ನ ಪ್ರಕಾರ ನನಗೆ ಇಷ್ಟ ಆಗಿದೆ, ಸಿನಿಮಾ ನೋಡ್ಬೋದು ಮನೆ ಮಂದಿ ಎಲ್ಲ ಕೂತು. ಬೇರೆ ಯಾರ್ಯಾರು ಸಿನಿಮಾ ನೋಡಿದಿರಾ ಅವರು ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಕಂಟೆಂಟ್ ಜೊತೆ ಬರ್ತೀನಿ. ಧನ್ಯವಾದಗಳು.